ಯಾವುದೇ ಸ್ತ್ರೀ ಅಥವಾ ಪರಪುರುಷರು ನಿಮ್ಮ ಕೈವಶಕ್ಕೆ ಆಗಬೇಕು, ನೀವು ಇಷ್ಟಪಟ್ಟ ಹಾಗೆ ಅವರು ನಿಮ್ಮ ಜೊತೆಯಲ್ಲಿ ಇರಬೇಕು ಅನ್ನುವುದಾದರೆ ಇಲ್ಲಿದೆ ಒಂದು ಸರಳ ತಂತ್ರ. ಪಂಡಿತ್ ಶ್ರೀ ಮಂಜುನಾಥ ಗುರುಗಳು ತಿಳಿಸಿರುವ ಹಾಗೆ ಈ ಒಂದು ಒಂದು ತಂತ್ರವನ್ನು ಮಾಡಿ ಅದೆಷ್ಟೇ ಕಷ್ಟವಾದರೂ ಅದು ಯಾರೇ ಆಗಿದ್ದರೂ ನಿಮ್ಮನ್ನು ಬಿಟ್ಟು ಹೋಗದೇ ಇರುವಷ್ಟು ನಿಮ್ಮನ್ನು ಇಷ್ಟಪಡುತ್ತಾರೆ. ಆ ತಂತ್ರ ಯಾವುದು, ಅದನ್ನು ಹೇಗೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀವಿ. ಯಾವುದೇ ರೀತಿಯಾದಂತಹ ವಶೀಕರಣ ತಂತ್ರ ವಿದ್ಯೆಗಳ ಸುಲಭ ಪರಿಹಾರಕ್ಕಾಗಿ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ, ಅವರು ನಿಮಗೆ ಪರಿಹಾರವನ್ನು ತಿಳಿಸುತ್ತಾರೆ. ಯಾವುದೇ ಸ್ತ್ರೀ ಅಥವಾ ಪುರುಷರು ನಿಮ್ಮಂತೆ ನಿಮ್ಮ ಕೈವಶವಾಗಬೇಕು ಅನ್ನುವುದಾದರೆ ಒಂದು ತೆಂಗಿನಕಾಯಿಗೆ ಹಳದಿ ದಾರವನ್ನು ಗಂಟು ಹಾಕಿ ಬಿಗಿಯಾಗಿ ಕಟ್ಟಬೇಕು. ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡು ಬಂದು ಅದನ್ನು ಅರಿಶಿಣದ ನೀರಿನಲ್ಲಿ ಚೆನ್ನಾಗಿ ತೊಳೆದು ಅದರ ಮೂರು ಕಣ್ಣುಗಳು ಕಾಣಿಸದೇ ಇರುವ ರೀತಿಯಲ್ಲಿ ಅದಕ್ಕೆ ಅರಿಶಿಣವನ್ನು ಸವರಬೇಕು. ಅರಿಶಿಣವನ್ನು ಸವರಿದ ನಂತರ ಆ ವ್ಯಕ್ತಿಯ ಹೆಸರನ್ನು ಕುಂಕುಮದಿಂದ ಬರೆದುಕೊಳ್ಳಬೇಕು. ಆ ತೆಂಗಿನಕಾಯಿಯ ಮೇಲೆ ಒಂದು ಕರ್ಪೂರವನ್ನು ಹಚ್ಚುತ್ತಾ 30 ಲವಂಗಗಳನ್ನು ಸುಡುತ್ತಾ ಬರಬೇಕು. 30 ಲವಂಗಗಳನ್ನು ಸುಡುವವರೆಗೂ ಕರ್ಪೂರಗಳನ್ನು ಹಚ್ಚುತ್ತಲೇ ಇರಬೇಕು. ಯಾವ ಕೆಲಸಗಳು ಆ ವ್ಯಕ್ತಿಯಿಂದ ನಿಮಗೆ ಆಗಬೇಕು ಅಂದುಕೊಂಡಿರುತ್ತೀರೋ ಆ ಕೆಲಸಗಳು ಶೀಘ್ರವಾಗಿ ಆಗುವಂತೆ ಕೆಲವು ರಹಸ್ಯ ಮಂತ್ರ ವಶೀಕರಣದ ತಂತ್ರಗಳನ್ನು ಶ್ರೀ ಮಂಜುನಾಥ ಗುರುಗಳು ತಿಳಿಸ್ಕೊಟ್ಟುವ ಹಾಗೆ ನೀವು ಹೇಳುತ್ತಾ ಹೇಳುತ್ತಾ ಬರಬೇಕು. ಅದಾದ ಬಳಿಕ ಹಳದಿ ದಾರವನ್ನು, ಶಕ್ತಿಯುತವಾಗಿರುವಂತಹ ಹಳದಿ ದಾರವನ್ನು ತೆಂಗಿನಕಾಯಿಗೆ ಬಿಗಿಯಾಗಿ ಗಂಟು ಹಾಕಿ ಕಟ್ಟಿಬಿಡಬೇಕು. ಅದನ್ನು ಕಟ್ಟುವಾಗ ಓಂ ಹ್ರೀಂ ಕ್ಲೀಂ ಆವಾಹನಂ ವಶ್ಯಂ ಕುರು ಕುರು ಸ್ವಾಹ ಅಮುಕಂ ಸ್ವಾಹ ಅಂತ ಹೇಳಬೇಕು. ಅಮುಕಂ ಅನ್ನುವ ಜಾಗದಲ್ಲಿ ನೀವು ಇಷ್ಟಪಡುವಂತಹ ವ್ಯಕ್ತಿಯ ಹೆಸರನ್ನು ಹೇಳಬೇಕು. ಎಲ್ಲ ನೂಲುಗಳನ್ನು ಬಿಗಿಯಾಗಿ ಗಂಟು ಹಾಕಿ ಕಟ್ಟಿ ಆ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಹೋಗಿ ಅವರ ಮನೆ ಹತ್ತಿರ ಇರುವಂತಹ ಮೂರು ಕೂಡುವ ರಸ್ತೆ ಹತ್ತಿರ ಅದನ್ನು ಇಟ್ಟು ಒಂದು ದೊಡ್ಡದಾದ ಕಲ್ಲನ್ನು ಎತ್ತಿ ಹಾಕಿ ಬಿಡಬೇಕು. ಖಂಡಿತ ಅದು ನಿಮಗೆ ಫಲಕಾರ ನೀಡಬೇಕು ಅನ್ನುವುದಾದರೆ ನೀವು ಇಷ್ಟಪಡುವಂತಹ ವ್ಯಕ್ತಿಯ ಹೆಸರನ್ನು ಹೇಳುತ್ತಾ ಇದನ್ನು ಮಾಡಬೇಕು. ಈ ತಂತ್ರ ವಿದ್ಯೆಗಳನ್ನು ಮಾಡುವ ಮೊದಲು ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ, ಅವರು ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾ ಮತ್ತು ಹಳದಿ ದಾರವನ್ನು ಅವರಿಂದ ಕೇಳಿ ಪಡೆದುಕೊಂಡು ಈ ತಂತ್ರವನ್ನು ಮಾಡಿ ನೋಡಿ, ಶತಸಿದ್ಧವಾಗಿ ಸಾಧ್ಯವಾಗುತ್ತದೆ.